ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ಮನೇಲಿ ಬೇಗನೆ ಪೂಜೆ ಆಯಿತು. ಗುರುವಾರ ಇವತ್ತು ರಾಯರ ಮಠಕ್ಕೂ ಬೇಗ ಹೋಗಬೇಕಾಗಿತ್ತು, ಹಾಗಾಗಿ ನಮ್ಮ ಮನೆಯವರೇ ಪೂಜೆ ಮಾಡಿ ಅವರು ಅಂಗಡಿಗೆ ಹೋದರು ತಿಂಡಿ ತಿಂದ್ಕೊಂಡು. ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ರಾಯರ ಮಠಕ್ಕೆ ಬಂದೆ. ಇಲ್ಲಿ ಶೆಟ್ಟಿಹಳ್ಳಿ ಮೇನ್ ರೋಡಲ್ಲಿದೆ ದೇವಸ್ಥಾನ ಇದು. ಅಲ್ಲಿಂದ ಬಂದು ನಾನು ಸ್ವಲ್ಪ ಅಡ್ಲಕಾಯಿ ಸಾರಿತ್ತು, ಅದಕ್ಕೇ ಮುದ್ದೆ ಮಾಡಿಕೊಂಡು ಊಟ ಮಾಡ್ತಾಯಿದ್ದೀನಿ. ನಾನು ನನ್ನ ಮಗಳು, ನನ್ನ ಮಗಳೂ ಬಂದಳು ಮಧ್ಯಾಹ್ನ. ಸ್ಕೂಲ್ ಟೈಮು ಒಂದೂವರೆಗೆ ಬಿಟ್ಬಿಡ್ತಾರೆ ಅವ್ರಿಗೆ. ಸ್ಕೂಲ್ ಮುಗಿಸ್ಕೊಂಡು ಬಂದಳು. ನಾನು ನನ್ನ ಮಗಳು ಊಟ ಮಾಡಿ ಅವಳನ್ನು ಮಲಗಿಸಿ ಎಲ್ಲ ಆದಮೇಲೆ ನನ್ನ ಮಗ ಕೂಡ ಬಂದ ನಾಲ್ಕೂವರೆಗೆ. ಅವನನ್ನು ಬಿಟ್ಟು ನಾನು ಮಾರ್ಕೆಟ್ಗೆ ಅಂತ ಬಂದೆ. ಸ್ವಲ್ಪ ತರಕಾರಿ ತೊಗೋಬೇಕಾಗಿತ್ತು ಅಂತ ಮಾರ್ಕೆಟಿಗೆ ಬಂದೆ. ಸಂಜೆ ಟೈಮು ಇಲ್ಲೆಲ್ಲ ಫ್ರೆಶ್ ತರಕಾರಿ ಸಿಗುತ್ತೆ ಶೆಟ್ಟಿಹಳ್ಳಿ ಗೇಟಲ್ಲಿ. ನಾವಿರೋದಕ್ಕೆ ಈ ಇದು ತುಂಬ ಹತ್ರ ಆಗುತ್ತೆ, ವಾಕಬಲ್ಲು. ನಾನು ನನ್ನ ಫ್ರೆಂಡು ಬಂದಿದ್ವಿ. ಅವರು ಹೂವು ತೊಗೊಂಡ್ರು. ಹೂವನೂ ಎಲ್ಲ ತುಂಬ ಫ್ರೆಶ್ ಆಗಿತ್ತು. ತರಕಾರಿ, ಸೊಪ್ಪು ಈಗ ಬೇಸಿಗೆ ಆಗಿರೋದ್ರಿಂದ ಎಲ್ಲ ಸೊಪ್ಪು ತರಕಾರಿ ಎಲ್ಲ ಫ್ರೆಶ್ಶಾಗೇ ಸಿಗುತ್ತೆ ಇಲ್ಲಿ. ಮತ್ತು ಅದೇ ಮುಂದೆ ನೋಡ್ಕೊತ ಎಳನೀರು ಇವಾಗ ತುಂಬ ರೇಟಾಗಿದೆ. ಏನಂದರೆ ಬೇಸಿಗೆ ಅಲ್ವಾ, ಎಲ್ಲರೂ ತೊಗೊಂಡೇ ತೊಗೊತಾರೆ ಅಂದ್ಬಿಟ್ಟು ಎಲ್ಲ ರೇಟೆಲ್ಲ ಜಾಸ್ತಿ ಮಾಡಿದ್ದಾರೆ. ಅಲ್ಲೇ ಬರ್ತಾ ಅಲ್ಲಿ ಕಲ್ಲಂಗಡಿ ಹಣ್ಣು ಕಟ್ ಮಾಡಿ ಮಾರ್ತಾಯಿದ್ರು. ನಾನು ನನ್ನ ಫ್ರೆಂಡು ಅಲ್ಲೇ ಒಂದು ತಿಂದು ಒಂದು ಪಾರ್ಸಲ್ ತೊಗೊಂಡು ಬಂದ್ವಿ ಮನೆಗೆ. ತುಂಬ ಚೆನ್ನಾಗಿತ್ತು ಕಲ್ಲಂಗಡಿ ಹಣ್ಣು ಬೇಸಿಗೆಗೆ. ಅಲ್ಲೇ ತಿಂದ್ಕೊಂಡು ಮನೆಗೂ ಪಾರ್ಸಲ್ ತೊಗೊಂಡು ಬಂದೆ ನನ್ನ ಮಕ್ಕಳಿಗೆ. ಬಂದಿದ್ದ ತಕ್ಷಣ ನಾನು ಇಡ್ಲಿಗೆ ಹಾಕಿದ್ದೆ, ಅಕ್ಕಿನೂ ಉದ್ದಿನಬೇಳೆ ನೆನೆಸಿದ್ದೆ. ಇಡ್ಲಿಗೂ ಸಹ ರುಬ್ಕೊತಾ ಇದ್ದೀನಿ. ಆರು ಗಂಟೆ ಆಗಿತ್ತು ನಾನು ಇಡ್ಲಿಗೆ ರುಬ್ಬೋವಾಗ. ಬೇ ಬೆಳಗ್ಗೆ ಹೊತ್ತು ಬೇಗ ತಿಂಡಿ ಮಾಡಬೇಕಲ್ಲ, ಓದೋಕ್ಕೆ ಬರಲ್ವಾ ಬರಲ್ಲ ಅಂತ ಬೇಗ ರುಬ್ತಾಯಿದ್ದೀನಿ ಆರು ಗಂಟೆಗೆ. ನಾನು ಅನ್ನನೂ ಸ್ವಲ್ಪ ಇತ್ತು, ಅನ್ನನೂ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ರುಬ್ಕೊತಾ ಇದ್ದೀನಿ.
ಇಡ್ಲಿಗೆ ರುಬ್ಕೊಂಡು ಇಡ್ಲಿಗಲ್ವ ರುಬ್ತಾ ಇರೋದು, ಸ್ವಲ್ಪ ತರಿ ತರಿಯಾಗಿದ್ರೂ ಚೆನ್ನಾಗಿರುತ್ತೆ ಇಡ್ಲಿ. ದೋಸೆಗಾದರೆ ಸ್ವಲ್ಪ ನುಣ್ಣಗೆ ರುಬ್ಕೋಬೇಕು. ನಾನಿಲ್ಲಿ ಲಾಸ್ಟಿಗೆ ಉಪ್ಪೂ ಹಾಕಿ ರುಬ್ಕೊತಾ ಇದ್ದೀನಿ. ಉಪ್ಪನ್ನು ಮಿಕ್ಸ್ ಮಾಡಿ ರುಬ್ಕೊಂಡು ನಂತರ ಎಲ್ಲ ಮಿಕ್ಸ್ ಮಾಡಿ ನಾನು ಅದು ಹಾಗೆ ಇಡ್ತೀನಿ. ಮತ್ತು ಸೌಟಲ್ಲೇನು ಕಲ್ಸೋಕ್ಕೆ ಹೋಗಲ್ಲ, ಅದು ಹಂಗೆ ಮುಚ್ಚಿಟ್ಟಿರ್ತೀನಿ. ನಾನು ಮಾರ್ನಿಂಗಿಂದ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ವ್ಲಾಗು. ಅಕ್ಕಿ ಹಿಟ್ಟು ಕೂಡ ತುಂಬ ಚೆನ್ನಾಗಿ ಹುಳಿ ಬಂದಿತ್ತು. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಮತ್ತು ಸಾಂಬಾರಿಗೆಲ್ಲ ರೆಡಿ ಮಾಡಿಕೊಂಡು ಈಗ ಇಡ್ಲಿಗೂ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳಿಗೆ ಸ್ಕೂಲು ಎಂಟು ಐವತ್ತಕ್ಕೆಲ್ಲ ವ್ಯಾನ್ ಬಂದುಬಿಡುತ್ತೆ. ಅಷ್ಟೊತ್ತಿಗೆ ಇಬ್ಬರೂ ರೆಡಿ ಮಾಡಿ ಅವನ ಪಾಡಿಗೆ ಅವ್ನು ರೆಡಿ ಆಗ್ತಾನೆ, ಇವಳೊಂದು ಸ್ವಲ್ಪ ರೆಡಿ ಮಾಡಿಕೊಂಡು ನಾನು ಇಡ್ಲಿಗೆ ಇಡ್ಲಿ ಮಾಡಿದ್ನಲ್ವ ಹಾಕ್ಕೊಟ್ಟೆ ಇಬ್ರಿಗೂ. ತಿಂತಾಯಿದ್ರು. ಇವಳಿಗೆ ತಿನ್ನಿಸೋದು ಸ್ವಲ್ಪ ಕಷ್ಟನೇ ಬೆಳಗ್ಗೆ ಹೊತ್ತು, ಬೇಗ ತಿನ್ನಲ್ಲ, ವ್ಯಾನ್ ಬರೋ ಟೈಮ್ ಆಗಿರುತ್ತಲ್ವ, ಹಾಗಾಗಿ ಸ್ವಲ್ಪ ಮೊಬೈಲ್ ನೋಡ್ಕೊಂಡೇ ತಿಂತಾವಳೆ. ಇವನು ಬೇಗ ತಿಂದು ಅವ್ನ ಕೆಲಸ ಬೇಗ ಮಾಡ್ಕೊತಾನೆ. ಶೂ ಎಲ್ಲ ಹಾಕ್ಕೊಂಡು ಕ್ಲೀನ್ ಮಾಡಿಕೊಂಡು ಇನ್ನೇನು ಹೊರಟ್ರು. ಇವ್ರು ಹೋಗೋವರೆಗೂ ನನಗೆ ಉಸಿರಾಡೋಕ್ಕೂ ಟೈಮ್ ಇರಲ್ಲ ಅಂತಲೇ ಹೇಳ್ಬೋದು. ಬೆಳಗ್ಗೆ ಹೊತ್ತು ಹೋದರು. ನಾನು ಸ್ವಲ್ಪ ಕೂತ್ಕೊಂಡು ಕ್ಯಾರೆಟು ಮತ್ತು ಬೀಟ್ರೋಟು ಜ್ಯೂಸ್ ಕುಡಿತೀನಿ ನಾನು ಬೆಳಗ್ಗೆ ಹೊತ್ತು ತಿಂಡಿಗೂ ಮುಂಚೆ. ತಿಂಡಿನೂ ಸ್ಕಿಪ್ ಮಾಡ್ತೀನಿ, ತಿಂಡಿ ಏನು ತಿನ್ನೋಕ್ಕೆ ಹೋಗಲ್ಲ ಒಂದೊಂದು ಟೈಮು. ಕ್ಯಾರೆಟು ಬೀಟ್ರೋಟ್ ಜ್ಯೂಸ್ ಕುಡಿತೀನಿ ಅಲ್ವಾ, ಹೊಟ್ಟೆ ಏನು ಹಸ್ವಾಗಲ್ಲ. ಯಾವ ಥರ ಮಾಡ್ತೀನಿ ಅಂತ ನೆಕ್ಸ್ಟ್ ಟೈಮ್ ಹೇಳ್ಕೊಡ್ತೀನಿ. ಇದು ಇವತ್ತಿನ ನನ್ನ ಬೆಳಗ್ಗಿನ ದಿನಚರಿ ಆಗಿತ್ತು.